ವಿಖ್ಯಾತ mysore dasara ಉತ್ಸವ ಆರಂಭವಾಗಲಿದೆ. ಇವತ್ತು ವಿಶ್ವವಿಖ್ಯಾತ mysore dasara ಮಹೋತ್ಸವಕ್ಕೆ ಚಾಲನೆ ಸಿಗುತ್ತೆ. ಚಾಮುಂಡಿ ಬೆಟ್ಟದಲ್ಲಿ ದಸರಾ ಉದ್ಘಾಟನೆ ಮಾಡ್ತಾರೆ ಸಾಹಿತಿ ಬಾನು ಮುಷ್ತಾಕ್. ಬೆಳಗ್ಗೆ 10:10ರಿಂದ 10:40ರವರೆಗೆ ಸಲ್ಲುವಂತ ವೃಶ್ಚಿಕ ಲಗ್ನದಲ್ಲಿ ದಸರಾಗೆ ಚಾಲನೆಯನ್ನು ಕೊಡಲಾಗುತ್ತೆ. ಈ ಬಾರಿ 11 ದಿನಗಳ ಕಾಲ ನಡೀತಾ ಇರುವಂತಹ ನಾಡ ಹಬ್ಬ ದಸರಾ ಪ್ರತಿ ಬಾರಿಯೂ ಕೂಡ ನವರಾತ್ರಿ ಅಂದ್ರೆ 9 ದಿನಗಳ ಕಾಲ ನಾಡ ಹಬ್ಬವನ್ನ ಆಚರಣೆ ಮಾಡಲಾಗ್ತಾ ಇತ್ತು. ಆದ್ರೆ ಈ ಬಾರಿ 11 ದಿನಗಳ ಕಾಲ ದಸರಾ ಹಬ್ಬವನ್ನ ಆಚರಣೆ ಮಾಡಲಾಗ್ತಾ ಇದೆ. ಇವತ್ತು ನಾಡ ಹಬ್ಬ ದಸರಾಗೆ ಅಧಿಕೃತವಾಗಿ ಚಾಲನೆ ಸಿಗುತ್ತೆ. ಸಾಹಿತಿ ಬಾನು ಮುಷ್ತಾಕ್ ಅವರನ್ನ ಸರ್ಕಾರ ಆಯ್ಕೆ ಮಾಡಿದೆ ಚಾಲನೆ ಕೊಡೋದಕ್ಕೆ ಅಂತ. ಇವತ್ತು ಮಹಿಷಾಸುರ ಮರ್ದಿನಿ ಅವತಾರದಲ್ಲಿರುವಂತಹ ತಾಯಿ ಚಾಮುಂಡಿ ವಿಗ್ರಹಕ್ಕೆ ಪುಷ್ಪಾರ್ಚನೆಯನ್ನ ಮಾಡೋದ್ರ ಮೂಲಕ ಬಾನು ಮುಷ್ತಾಕ್ ಅವರು ಉದ್ಘಾಟನೆಯನ್ನ ಮಾಡ್ತಾರೆ. ಇವತ್ತಿನಿಂದ 11 ದಿನಗಳ ಕಾಲ ವಿವಿಧ ಪೂಜಾ ಕೈಂಕರ್ಯಗಳು, ವಿವಿಧ ರೀತಿಯ ಪೂಜೆ ಪುನಸ್ಕಾರ ಜೊತೆಗೆ ಸಮಾರಂಭ ಕಾರ್ಯಕ್ರಮ ಇವೆಲ್ಲವೂ ಕೂಡ ನಡೀತವೆ. ಯುವ ದಸರಾ ಇರ್ಬೋದು, ಅದೇ ರೀತಿಯಾಗಿ ಗಜಪಡೆ, ಇವೆಲ್ಲವಕ್ಕೂ ನೋಡೋದಕ್ಕೆ ಅಂತ ದಸರಾ ಮಹೋತ್ಸವ ಕಣ್ತುಂಬಿಕೊಳ್ಳೋದಕ್ಕೆ ಅಂತ ಇಡೀ ನಾಡಿನ ಜನತೆ ಕಾಯ್ತಾ ಇದೆ. ಇನ್ನು ಈ ದಸರಾ ಮಹೋತ್ಸವದ ಉದ್ಘಾಟನಾ ಸಮಾರಂಭದಲ್ಲಿ ಸಿಎಂ ಸಿದ್ದರಾಮಯ್ಯ ಇರ್ತಾರೆ, ಅನೇಕ ಸಚಿವರಿರ್ತಾರೆ, ಶಾಸಕರಿರ್ತಾರೆ, ಸಂಸದರಿರ್ತಾರೆ. ಇವರೆಲ್ಲರೂ ಕೂಡ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಉದ್ಘಾಟನೆ ಮಾಡ್ತಾರೆ. 11 ದಿನಗಳ ಕಾಲ ನಡೆಯುವಂತ ದಸರಾವನ್ನ ವೀಕ್ಷಣೆ ಮಾಡೋದಕ್ಕೆ ಬರೀ ರಾಜ್ಯದ ಜನರಲ್ಲ, ಬೇರೆ ಬೇರೆ ರಾಜ್ಯದ ಜನರಲ್ಲ, ದೇಶ ವಿದೇಶಗಳಿಂದ ಕೂಡ ಬರ್ತಾರೆ. ಕಾರಣ, ನಮ್ಮ ಮೈಸೂರಿನ ನಾಡ ಹಬ್ಬ ಏನಿದೆ ಬರೀ ಮೈಸೂರಿಗೆ ಮಾತ್ರ ಸೀಮಿತ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಖ್ಯಾತಿಯನ್ನ ಪಡ್ಕೊಂಡಿದೆ. ಈ ನಾಡಹಬ್ಬ ದಸರಾ ನೋಡೋದಕ್ಕೆ ಅಂತ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಾರೆ. ಈ ಒಂದು ನಾಡಹಬ್ಬಕ್ಕೆ ಇವತ್ತು 10:10ರಿಂದ 10:40ರ ವೃಶ್ಚಿಕ ಲಗ್ನದಲ್ಲಿ ಚಾಲನೆ ಸಿಗುತ್ತೆ. ಇವತ್ತು ನಾಡಹಬ್ಬ mysore dasara ಉದ್ಘಾಟನೆ ಆಗುತ್ತೆ. ಚಾಮುಂಡಿ ದೇಗುಲ ಆವರಣದಲ್ಲಿ ಬೃಹತ್ ವೇದಿಕೆಯನ್ನ ನಿರ್ಮಾಣ ಮಾಡಲಾಗಿದೆ. 1000 ಆಸನಗಳು ಇರುವಂತ ವೇದಿಕೆ ಇದು. ಜೊತೆಗೆ ಇಲ್ಲಿ ಬರಬೇಕು ಅಂದ್ರೆ ಪ್ರತ್ಯೇಕವಾಗಿ ಪಾಸನ್ನ ಪಡ್ಕೊಳ್ಳೇಬೇಕು. ಪಾಸ್ ಇಲ್ಲದೆ ಇದ್ದವ್ರಿಗೆ ಯಾರಿಗೂ ಕೂಡ ಇಲ್ಲಿ ಅವಕಾಶ ಇಲ್ಲ. ಮತ್ತೆ VVIP ಇರ್ಬೋದು, VIP ಇರ್ಬೋದು, ಈ ಪಾಸ್ ಹೊಂದಿರುವವ್ರಿಗೆ ಪ್ರತ್ಯೇಕ ಆಸನಗಳ ವ್ಯವಸ್ಥೆ ಕೂಡ ಇರುತ್ತೆ. ಯಾರು ಪಾಸ್ ಇದೆಯೋ ಅವರು ಮಾತ್ರ ಕಾರ್ಯಕ್ರಮದಲ್ಲಿ ಇರಬಹುದು. ಈ ಒಂದು ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ, ಸಚಿವರು, ಶಾಸಕರು, ಸಂಸದರು ಈಗಾಗಲೇ ವೇದಿಕೆ ಸುತ್ತಮುತ್ತ ಬ್ಯಾರಿಕೇಡ್ ಅನ್ನು ಹಾಕಿ ಬಂದೋಬಸ್ತನ್ನ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅಥವಾ ಉದ್ಘಾಟನೆಗೆ ಸಂಬಂಧಪಟ್ಟಂತೆ ಆಕ್ರೋಶ ಇದೆ, ವಿರೋಧ ಇದೆ. ಹೀಗಾಗಿ ಏನಾದರೂ ಅಹಿತಕರ ಘಟನೆ ಸಂಭವಿಸಬಹುದು, ಪ್ರತಿಭಟನೆಗಳು ನಡಿಬಹುದು ಅನ್ನುವಂಥ ಕಾರಣಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ವಹಿಸಲಾಗ್ತಾ ಇದೆ. ಇನ್ನು ವೇದಿಕೆಯ ಸುತ್ತಮುತ್ತ ಕೂಡ ಬ್ಯಾರಿಕೇಡ್ ವ್ಯವಸ್ಥೆ ಇದೆ, ಪೊಲೀಸರು ಇದ್ದೇ ಇರ್ತಾರೆ.
CCTVಗಳ ಕಣ್ಗಾವಲಿರುತ್ತೆ. ಜೊತೆಗೆ ಕಾಕಿ ಹದ್ಬಸ್ತಾಗಿ ಇರ್ತಾರೆ. ಕಾರಣ ಎಲ್ಲೂ ಏನು ಅಹಿತಕರ ಘಟನೆಗಳು ಜರುಗಬಾರ್ದು, ನಾಡಹಬ್ಬ ದಸರಾ ವಿಜೃಂಭಣೆಯಿಂದ ಸರಾಗವಾಗಿ ನಡಿಬೇಕು ಅನ್ನುವಂಥ ಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯ, ಸಚಿವರು, ಶಾಸಕರು, ಸಂಸದರು, ಮೈಸೂರು ಜಿಲ್ಲಾ ಉಸ್ತುವಾರಿ ಇವರೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇವತ್ತು ಅಧಿಕೃತವಾಗಿ ಮೈಸೂರು ದಸರಾಗೆ ಚಾಲನೆ ಸಿಕ್ಕ ಬಳಿಕ ಪ್ರತಿನಿತ್ಯವೂ ಬೆಳಗ್ಗೆ ಸಂಜೆ ವಿವಿಧ ಪೂಜಾ ಕೈಂಕರ್ಯಗಳು, ಸಂಪ್ರದಾಯಗಳು, ಆಚರಣೆಗಳು ನಡೀತಾನೆ ಇರುತ್ತೆ. ಅದರ ಪ್ರತಿಯೊಂದು ದೃಶ್ಯಗಳನ್ನ, ಲೈವ್ ಫುಟೇಜನ್ನ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಅಂದರೆ ಬೆಳಗ್ಗೆ, ಸಂಜೆ, ಮಧ್ಯಾಹ್ನದ ಸಂದರ್ಭದಲ್ಲಿ ಏನೇನು ನಡೆಯುತ್ತೆ, ಮೈಸೂರು ದಸರಾ ಹೇಗಿರುತ್ತೆ, ಅದೆಲ್ಲವನ್ನು ಕೂಡ ನೀವು ಗಮನಿಸ್ಬೋದು. ಸದ್ಯಕ್ಕೆ ಇವತ್ತು 10:10ರಿಂದ 10:40ರವರೆಗೆ ಉದ್ಘಾಟನೆಯ ಸಮಯ ಏನಿದೆ, ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಎದುರು ನೋಡ್ತಾ ಇದ್ದಾರೆ. ಯಾಕೆಂದರೆ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿರೋದ್ರಿಂದ ಸಾಕಷ್ಟು ಪರ ವಿರೋಧ ಚರ್ಚೆಗಳು ನಡೆದೇ ನಡೀತು. PIL ಅನ್ನು ಕೂಡ ಸಲ್ಲಿಕೆ ಮಾಡಿದ್ರು ಕೋರ್ಟ್ಗೆ. ಕೋರ್ಟ್ ಈಗಾಗಲೇ ಅಸ್ತು ಅಂದಿದೆ, ಅವರು ಉದ್ಘಾಟನೆ ಮಾಡಬಹುದು ಅಂತ. ಹಂಗಿದ್ರೂ ಕೂಡ ಆಕ್ರೋಶ, ವಿರೋಧ ಇರೋದ್ರಿಂದ ಮತ್ತೆ ಬಾನು ಮುಷ್ತಾಕ್ ಅವರು ಇಲ್ಲಿವರೆಗೂ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿ ಕೊಟ್ಟಿಲ್ಲ, ಯಾವ ರೀತಿಯಾಗಿ ಉದ್ಘಾಟನೆ ಮಾಡ್ತೀನಿ ಅಂತ ಅವ್ರು ಹೇಳ್ಕೊಂಡಿಲ್ಲ. ಹಾಗಾಗಿ ಉದ್ಘಾಟನೆ ಹೇಗಿರುತ್ತೆ ಅನ್ನುವಂಥ ಒಂದು ಕುತೂಹಲ ಹಾಗೆ ಉಳ್ಕೊಂಡಿದೆ. ಅವರು ಪುಷ್ಪಾರ್ಚನೆ ಮಾಡ್ತಾರಾ, ಏನು ಮಾಡಬಹುದು ಅಲ್ಲಿ, ಎಲ್ಲ ಪೂಜಾ ಕೈಂಕರ್ಯ ಅಥವಾ ವಿಧಿವಿಧಾನ ಏನಿದಾವೆ ಅದರಲ್ಲಿ ಭಾಗಿಯಾಗ್ತಾರೋ ಆಗಲ್ವೋ, ಇದೆಲ್ಲ ಕುತೂಹಲ ಇದ್ದೇ ಇದೆ. ಅದನ್ನ ಕಾದ್ ನೋಡಬೇಕು ನಾವು. 10:10ರಿಂದ 10:40ರ ವೃಶ್ಚಿಕ ಲಗ್ನದಲ್ಲಿ ಸಲ್ಲುವಂಥ ಉದ್ಘಾಟನೆ ಇದು. ಈ ಉದ್ಘಾಟನೆಗೆ ಸಿಎಂ